ಮಂಡ್ಯಕ್ಕೆ ಹೋಗಿದ್ದೆ. ಮಂಡ್ಯದಲ್ಲಿ ಅವ್ರಿಲ್ಲ ಅಂತ ಹೇಳಿ ಸ್ಟೇಷನ್ ಅವ್ರು ಇಲ್ಲಿಗೆ ಅಡ್ರೆಸ್ ಕೊಟ್ಟು ಕಳ್ಸಿದ್ರು. ಪೊಲೀಸ್ ಸ್ಟೇಷನ್ ಅಡ್ರೆಸ್ಸಿಂದ ಬಂದಿದ್ದೀನಿ.
ಬಿಡಲ್ವಲ್ಲ?
ಬಿಡಲ್ಲ ಅಂದರೆ ನೋಡೋಣ, ನನಗೂ ನ್ಯಾಯ ಸಿಗುತ್ತೆ ಇಲ್ಲಿ.
ನ್ಯಾಯ ಅಂದ್ರೆ?
ನನಗೆ ಅನ್ಯಾಯ ಆಗಿದೆ ಸರ್.
ಏನು ಅನ್ಯಾಯ?
8 ವರ್ಷದಿಂದ ನನ್ಗೆ ಅನ್ಯಾಯ ಆಗಿದೆ.
ಯಾವ ಥರ?
8-10 ವರ್ಷದಿಂದ.
ಯಾವ ಥರ?
ನನ್ನ ಮಗನ ಸ್ಕೂಲ್ಗೆ ಹೋದ್ರೆ ನಾನು ಯಾರೇ 1ನೇ ಕ್ಲಾಸಿಗೆ ಸೇರಿಸ್ಕೊ ಅಂದರೆ ಅವನ ಏಜು 2ನೇ ಕ್ಲಾಸಿಗೆ ಸೇರಿಸ್ಬೇಕು, ಅಲ್ಲಿರೋದು 1ನೇ ಕ್ಲಾಸಿಗೆ ಸೇರಿಸ್ತೀವಿ ಅಂತ.
50 ರೂಪಾಯಿ
ಯಾಕೆ ಅಂತ ಕೇಳಿದ್ರೆ, ನೀನು ನಾನು ಕುಣಿಗಲಲ್ಲಿ ಓದಿಸಿದ್ದೆ, ಅಲ್ಲಿಂದ ಹೋಗಿ TC ತಗೊಂಬಾ.
ಹೇಳಿ, ಕುಣಿಗಲ್ಗೆ ಹೋಗ್ಬಿಟ್ಟು
ಕುಣಿಗಲಲ್ಲಿ ಓದಿಸಿದ್ದೆ ನಾನು.
ಹಾಂ.
ಅಲ್ಲಿ ಒಂದು ವರ್ಷ ಓದಿಸ್ಲಿಲ್ಲ.
ಕೊಡು.
ಲಾಸ್ಟಲ್ಲಿ ಕರ್ಕೊಂಬಂದು ನಮ್ಮೂರಲ್ಲೇ ಕುಂಡ್ರಿಸ್ಕೊಂಡೆ.
ಕೊಡು, ಬೇಕು.
ಅವರು ನೀನು ಹಿಂಗೆ ಕಿತಾಪತಿ, ಸುಮ್ಮನೆ ಹಿಂಸೆ ಕೊಡೋದು.
ನಾನು 20 ರೂಪಾಯಿ
ನಾನು ಕುಣಿಗಲ್ಗೆ ಓಡ್ಸೋದು, ಮತ್ತೆ ನೆಲಮಂಗ್ಲ ಕರ್ಸೋದು.
ಸರಿ, ಇವಾಗ ಅದು ಬಿಡಿ.
1ನೇ ಕ್ಲಾಸ್ಗೆ ಸೇರಿಸ್ದೆ ನಾನು ಹೋದಾಗ.
ಇವಾಗ ಬಿಡಿ, ಇವಾಗ ಬಿಡಿ.
ಜೆರಾಕ್ಸ್
ಈ ಕಡೆ ಬಾಮ್ಮ.
ಇವಾಗ ಬಿಡಿ, ಅದು ಬಿಡಿ. ಇವಾಗ ಬಂದಿದ್ದೀರಲ್ಲ ದರ್ಶನ್ ಅವ್ರನ್ನ ಮೀಟ್ ಮಾಡೋಕ್ಕೆ ಅಂತೀರಲ್ಲ, ಸೊ ಅದಕ್ಕೂ ಇದಕ್ಕೂ ಏನು ಸಂಬಂಧ ಇದೆ?
ಹಾಂ, ಅದಕ್ಕೂ ಇದಕ್ಕೂ ನಮ್ಮೂರವರು ಸುಮ್ಮನೆ ನನ್ನ ಮೇಲೆ ಜಗಳಕ್ಕೆ ಬರ್ತಾರೆ.
ಹಾಂ, ಯಾಕೆ?
ಯಾಕೆ ಹೊಡೆಯೋಕ್ಕೆ ಬರ್ತಾರೆ?
ಯಾಕೆ?
ಯಾಕೆ ಪೊಲೀಸ್ ಸ್ಟೇಷನ್ ಅವ್ರನ್ನ ಕರ್ಸಿದ್ರೆ ಪೊಲೀಸವ್ರು ನನ್ನ ಕೈಲಿ ಏನು ಹೇಳಲ್ಲ, ಅವ್ರಿಗೆ ಮಾತ್ರ ಪಾಠ ಕಲಿಸ್ತಾರೆ.
ಅದು ಯಾಕೆ ಹೊಡಿಯಕ್ಕೆ ಬರ್ತಾರೆ ಹೇಳಿ?
ಅದೇ ಯಾಕೆ ಹೊಡಿಯಕ್ಕೆ ಬರ್ತಾರೆ ಅವ್ರನ್ನ ಕೇಳಬೇಕು.
10 ರೂಪಾಯಿ ಕೊಡವ.
ನೀವು ಇಲ್ಲಿ ಯಾರು ನೋಡಿಕ್ ಬಂದಿದ್ದೀರಮ್ಮ?
ಇವಾಗ ನೋಡಕ್ ಬಂದಿದ್ದೀರಲ್ವಾ ನೀವು?
ಏಂತಕೋಸ್ಕರ ಬಂದಿದ್ದೀರಾ ಅಂತ ಕೇಳ್ತವ್ರೆ.
ಅವರು ಯಾವ್ದಾದ್ರು ಹೇಳ್ತಾ ಇದಾರೆ, ಹೊಡಿಯಕ್ ಬಂದಿದ್ದು ಓಕೆ ನಿಮ್ಗೆ. ನೀವು ಇಲ್ಲಿ ದರ್ಶನ್ ಸರ್ನ ನೋಡಕ್ ಬಂದಿದ್ದೀರಲ್ಲ, ನೀವು ದರ್ಶನ್ ಸರ್ನ ನೋಡಕ್ ಬಂದಿದ್ದೀರಲ್ಲ, ಏನಕ್ಕೆ ಬಂದಿದ್ದೀರಾ ಇವಾಗ?
ಹೌದು, ಸೈಡ್ ಬಾಮ್ಮ.
ದರ್ಶನ್ ಸರ್ ನೋಡಕ್ಕೆ ನನ್ನ ಮೇಲೆ ಹೆಂಗೆ ಕಿತಾಪತಿ ಮಾಡಿ ನನಗೆ ಎಷ್ಟು ಮೋಸ ಮಾಡೋರು, ದರ್ಶನ್ ಸರ್ಗೂ ಹಂಗೆ ಬೇಕು ಬೇಕು ಅಂತ ಕೋಪ ಬರಂಗ್ ಮಾಡಿ ಅವ್ರ ಕೈಯಿಂದ ಒದೆ ತಿಂದವನೇ ಅವನೇ ಸಾಯಿಸವನೇ ಅಂತ ಅಪರಾಧ ಮಾಡವ್ರೆ.
ಸರಿ, ಸೊ ಇದ್ರ ಬಗ್ಗೆ ನೀವು ಪೊಲೀಸರ ಮೇಲೆ ನೀವು ದೂರು ಕೊಡ್ತೀರಾ?
ಹೌದು,
10 ರೂಪಾಯಿ ಕೊಡಪ್ಪ.
ಸೊ ಇದೆಲ್ಲ
ಚಿಲ್ಲರೆ ಇಲ್ಲ, ಆಟೋ ಕೊಟ್ಟೆ, 50-60 ರೂಪಾಯಿ ಆಟೋ ಕೊಟ್ಟೆ.
ಹಂಗಂದ್ರೆ ಇದೆಲ್ಲ ನಿಮಗೂ ಅನ್ಯಾಯ ಆಗಿದೆ ಪೊಲೀಸರ ಕಡೆಯಿಂದ, ಈ ಥರ ದರ್ಶನ್ ಅವ್ರಿಗೂ ಅನ್ಯಾಯ ಆಗಿದೆ ಅಂತೀರಾ?
ಹೌದು, 100%. ಇದೊಂದೇ ಅಲ್ಲ, ಇನ್ನೂ ತುಂಬಾ ಇದೆ ನಾನು ಮಾತಾಡ್ಬೇಕು.
10 ರೂಪಾಯಿ ಬರುವಾಗ ತಗೊಂತೀಯ ಚಂದ್ರ?
ಚೇಂಜ್ ಇಲ್ಲ ಆಂಟಿ,
ಇರ ಅಲ್ಲ, ಇರ.
ಏನ್ ಹೇಳ್ಬೇಕು?
ಇವಾಗ ಅವರು ಒಳಗಡೆಯಿಂದ ಆಯ್ತಕ್ಕ, ನೀವು ನಿಂತ್ಕೊಳ್ಳಿ.
ನೀಟ್ ಹೇಳ್ಸಾಗ ಹೇಳ್ತೀನಿ ನಾನು.
ಅವರು ದರ್ಶನ್ ಸರ್ ಅವರು ಒಳಗಡೆಯಿಂದ ಯಾರು ಬರಬೇಡ್ದು ಅಂತ ಅನುಮತಿ ಕೊಟ್ಟಿದ್ದಾರಲ್ವಾ, ಅದು ಮೀರಿನೂ ಬರ್ತಾ ಇರಲ್ಲ
ಏನ್ ಸಾರ್ ಬೇಕಾ? ಬನ್ರಿ.
ನೀವು, ಅದು ಮೀರಿನೂ ಬರ್ತಾ ಇರಲ್ಲ.
ಹಾಂ ಫೋನ್ ಇದ್ರೆ ಆಗಲ್ಲ, ಕಾರ್ಡ್ ಇದ್ರೆ ಕೊಡು ಮಾಡಿ.
ಹೇಳಿ, ಅದು ಮೀರಿ ಬರ್ತಾ ಇದ್ರೆ ಅದಕ್ಕೆ.
ಸರ್, ಒಂದು ಫ್ಯಾಕ್ಟ್ರಿ ಅಲ್ಲ, ಇವಾಗೂ ಬನ್ನಿ, ಯಾರ್ಯಾರು ಏನೇನು ಮಾತಾಡವ್ರೆ, ಯಾರ್ಯಾರು ಯಾವ್ಯಾವ ಥರ ನನ್ಗೆ ಹಿಂಸೆ ಕೊಟ್ಟವ್ರೆ.
ನಿಮಗೆ ಕೋಪ ಬಂದಾಗ ನೀವೇನು ಮಾಡಿದ್ರಿ?
ಕೋಪ ಬಂದಾಗ ಈ ಕೆಲ್ಸಕ್ಕೆ ಬರಲ್ಲ ನಾನು ಅಂತ ಪೇಪರ್ ತಗೊಂಡು ಸೈನ್ ಮಾಡಿಸ್ಕೊಳಕ್ ಹೋದೆ.
ಕಾಸು ಬೇಕಾದ್ರೆ ಡಬ್ಬನ ಐತೆ ನೋಡಿ.
ಹಾಂ, ಸೊ ಎಲ್ಲದಕ್ಕೂ ಒಂದೇ ಕಾರಣ, ಕೋಪ ಬಂದಾಗ ಒಬ್ರು ಹೊಡಿಯೋದಾ?
ಕೋಪ ಬಂದಾಗ ಒಬ್ರಿಗೆ ಹೊಡೆಯೋದಲ್ಲ, ಇನ್ನೊಬ್ರ ಜೊತೆ ಮಾತಾಡಿ ಕ್ಲಿಯರ್ ಮಾಡ್ಕೊಬೇಕು, ಏನ್ ಪ್ರಾಬ್ಲಮ್ಮು,
ಸಿಗರೇಟ್ ಆಚೆ ಹೋಗ್ಬೇಕು, ಚಿಲ್ಲರೆ ಬೇಕು.
ಹ್ಞೂ,
ಇವ್ರಿಗೇನ್ ಪ್ರಾಬ್ಲಮ್ಮು ಅಂತ.
ಹೋಗಿ ಬನ್ನಿ, ಹೋಗಿ ಬನ್ನಿ. ಅಲ್ಲಿ ಬಿಟ್ಟಿಲ್ಲ ಅಂದರೆ ಅವಾಗ ಬಂದು ಮಾತಾಡಿ, ಸರಿನಾ? ಅಲ್ಲಿ ಬಿಡಲ್ಲ ನಿಮ್ಮನ್ನ. ಸೊ ಟೈಮ್ ವ್ಯರ್ಥ ಮಾಡ್ಕೋಬೇಡಿ, ಯಾಕಂದರೆ ಯಾರೂ ಅಭಿಮಾನಿಗಳನ್ನ ಬಿಡಲ್ಲ, ಅವರು ಸಂಬಂಧಿಕರನ್ನ ಮಾತ್ರ ಬಿಡೋದು. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ ಹೋಗ್ಬಿಟ್ಟು ಒಳಗಡೆ ಹೋಗಿ ನೋಡ್ಕೊಬನ್ನಿ, ಸರಿನಾ? ನಾವು ಬಂದು ಮಾತಾಡೋಣ.